ಕಾಂಗ್ರೆಸ್ ಹೊಳ್ಳಿ ಬರ್ತಾ ಇತ್ತು ಅಧಿಕಾರ ದೇಶದಾಗ ಯಾರು ಹೇಳಿದ್ರು ಅದು ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳೆ ಬರೋದಿಲ್ಲ ಅಧಿಕಾರಕ್ಕೆ ಬರೋದಿಲ್ಲ ಯಾಕಂದ್ರೆ ನಾಯಕರಿಲ್ಲ ನಾಯಕರ ಕೊರತೆ ಅದ ಅಲ್ಲರಿ ಭಾರತೀಯ ಜನತಾ ಪಕ್ಷದವರು ಹನ್ನೊಂದು ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ ಇನ್ನು ಇದನ್ನು ಆಗ್ತದ ಬರೀ ಅವ್ರಿಗೆ ನೋಡ್ರಿ ಮೈನಾರಿಟಿ ಹರಿಜನ್ರು ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋ ಅವ್ರಿಗೆ ತಲೆ ದೇಶದಾಗ ಅದು ಹಂಗಿಲ್ಲ ದೇಶದ್ದು ದೇಶದಲ್ಲಿರೋದು ಬೇರೆ ನಿಮ್ಮ ರಾಜ್ಯದಲ್ಲಿರೋದು ಬೇರೆ ದೇಶದಲ್ಲಿ ನಾಯಕತ್ವಕ್ಕೂ ಜನ ಬೆಂಬಲ ಅಷ್ಟೇ ಆದರೆ ಇವರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ ಅವರು ಆರ್ ಎಸ್ ಎಸ್ ಮಾಡ್ತೀನಿ ಅಲ್ಲ ಬಂದಾಕರ್ ನೋಡೋಣ ಆರ್ ಎಸ್ ಎಸ್ ಏನು ಮಾಡ್ತಾರತ್ತ ನೋಡು ನಮ್ಮ ಖರ್ಗೆ ಸಾಹೇಬ್ರಿಗೆ ಭಾಳ ಹೆಜ್ಜಾಗದ ಸೊ ಮಗ ಹೇಳ್ದ ನಿಮ್ಮ ಖರ್ಗೆ ಅವ್ರ ಖರ್ಗೆ ಅಂದ್ರೆ ನಾವೇನು ಅನ್ಬಿಟ್ಟು ಮುಂಬರ ನೋಡ್ರಿ ಅವ ಸಣ್ಣವಾದ ಅವನಿಗಿನ ಬಾಸ್ ಮೆಚುರಿಟಿ ಇಲ್ಲ ಸುಮ್ ಬಿಟ್ ಬಿಡ್ರಿ ಅದನ್ನ ನಿಷೇಧ ಮಾಡ್ದಾಗ ಹತ್ತು ಕರೆದು ಯಾರು ಯಾವಾಗ ಏನಪ್ಪ ನನ್ಗಂತೂ ಅವಾಗ ಇದ್ದಿದ್ದಿಲ್ಲ ನಾವು ಬೇರೆ ಕಡೆ ಇದ್ದೇವು